ಓ, ಏನೋ ಅಪರೂಪದ ಮುಳ್ಳಂದಿ, ಎತ್ತ ಕಡೆನ ಒಂಟೆ?
ಒಂಟೆ ಎಂಟು ತೊಳೆಯಕ್ಕೆ ದುಬೈಯಿಂದ ಫೋನ್ ಬಂದಿತ್ತು. ಪಂಚರ್ ಆಗಿರೋ ಸೈಕಲ್ ತಗೊಂಡು ಹೋಗಿ ಬರುವ ಅಂತ ಹೊಂಟಿನಿ.
ಓ ಪಂಚು, ಅಮ್ಮಿಕಂದ ಹೇಳ ಸೀಡ್ಲೆಸ್ ಬಡ್ಡಿದೆ.
ನಿನ್ನಂಗೆ ತಿರಿಕೆ ನಿಂತ್ಕೊಳಕ್ಕಾಗದಪ್ಪ, ಕ್ಯಾಮೆ ನೋಡ್ಬೇಕಲ್ವಾ?
ಹೋಗ್ ಬಾ ಮಗನ, ಒಳ್ಳೇದಾಗ್ಲಿ.
ಏಯ್ ಹೋಗ ಬಡ್ಡಿದೆ.
ಈಗ ತಾನೇ ರಮ್ಮಿ ಸರ್ಕಲ್ ಜಾಯ್ನ್ ಆಗೋನೆ, ಸಂಜೆ ಅಷ್ಟೊತ್ತಿಗೆ ನಿನ್ ಕಾಸು ಕೊಟ್ಬಿಡ್ತೀನಿ.
ಲವ್, ಫೋನ್ ಮಾಡಿದ್ರೆ ಒಂದೇ ರಿಂಗ್ ಕಾಲ್ ಕಟ್ ಮಾಡ್ತಾ ಇದೆಯಾ, ತಿಕ್ಕ ಕಡಿತಾಯ್ತಾ?
ಇಲ್ಲ ಮಗ, ನಂಗೆ ಫೋನೇ ಬರ್ತಾ ಇಲ್ಲ.
ಯಾಕೆ?
ಯಾಕ ಬ್ಲ್ಯಾಕ್ ಲಿಸ್ಟ್ ಹಾಕಿವ್ನಲ್ಲ.
ಎಲ್ಲಿ ನೋಡ್ಲಾ, ಏನ್ ಮಾಡ್ತೀಯ ನಂಗೆ ಗೊತ್ತಿಲ್ಲ. ಇನ್ನೆರಡು ದಿನದಲ್ಲಿ ನನ್ನ ದುಡ್ಡು ನಂಗೆ ಬಂದ್ಬಿಡ್ಬೇಕು. ಹೇಳಲ್ಲ, ಮಾಡಿ ತೋರಿಸ್ತೀನಿ.
ಮಗ, ಫುಲ್ ಟೈಟ್ ಆಗ್ಬಿಟ್ಟಿದ್ದೀನಿ ಮಗ. ಅಂಡು ತುಂಡಾದ ಆಚಾರ್ಯರಿಗೆ ನಮೋ ನಮಃ.
ಹೇಳು.
ನಿಮ್ಮ ಹೋಮ ಹವನಗಳಿಂದ ಒಬ್ಬನನ್ನು ಎತ್ತಿ ಬಿಡಬೇಕು ಆಚಾರ್ಯರೇ.
ಆತನ ತೂಕವೆಷ್ಟು?
ಆಚಾರ್ಯರೇ, ನಾನು ಹಂಗಲ್ಲ ಹೇಳಿದ್ದು.
ಏ ಮೂರ್ಖ, ಕೆಲವೊಂದನ್ನು ಮುಖಾಮುಖಿಯಾಗಿ ಮಾತನಾಡಬೇಕು.
ಅರ್ಥವಾಯಿತು. ನಮಸ್ಕಾರ ಆಚಾರ್ಯರೇ.
ಬಂದ ವಿಷಯ?
ಆಚಾರ್ಯರೇ, ಒಬ್ಬನನ್ನ ಸಾಯಿಸಬೇಕು.
ಆತನ ಹೆಸರೇನು?
ಸೀಡ್ಲೆಸ್ಸು.
ಹಾ, ಸೀಡ್ಲೆಸ್? ಇದು ಆ ವ್ಯಕ್ತಿಯ ಹೆಸರೇ?
ಹೌದು ಆಚಾರ್ಯರೇ, ನಾವೆಲ್ಲ ಸೀಡ್ಲೆಸ್ಸು ಸೀಡ್ಲೆಸ್ಸು ಅಂತಲೇ ಕರೆಯೋದು.
ವಿಚಿತ್ರವಾಗಿದೆಯಲ್ಲ. ಆತನ ಫೋಟೋ ಕೊಡು.
ತಗೊಳ್ಳಿ ಆಚಾರ್ಯರೇ.
ಇದೆಲ್ಲ ಆಗ್ಬೇಕಂದ್ರೆ ನಮ್ಮ ದೇವರಿಗೆ ಒಂದು ಹುಂಜ, ಅದಕ್ಕೊಂದು ಸನ್ ಗ್ಲಾಸ್, ಒಂದು ಬ್ರೇಸ್ಲೈಟು, ಒಂದು ರ್ಯಾಡೋ ವಾಚ್, ಒಂದು ಫಾಕ್ ಪರ್ಫ್ಯೂಮ್, ಇದೆಲ್ಲ ಕೊಡಬೇಕಾಗತ್ತೆ.
ಆಚಾರ್ಯರೇ, ಚಡ್ಡಿ ಬನಿಯನ್ ಏನಾದರೂ?
ಅದೆಲ್ಲ ಏನು ಬೇಡ. ಇನ್ನು 10 ನಿಮಿಷದಲ್ಲಿ ಇದೆಲ್ಲ ವ್ಯವಸ್ಥೆ ಆಗ್ಬೇಕು. ಗೂಗಲ್ ಪೇ ನಂಬರ್ಗೆ ಫೀಸ್ ಹಾಕ್ಬಿಡು.
ಸರಿ ಆಚಾರ್ಯರೇ, ನಾನಿನ್ನು ಹೋಗಿ ಬರ್ತೀನಿ.
ಹೋಗ್ಬಾ. ಓಂ ರೀಂ ಸೀಂ ಪಟ್ ಸ್ವಾಹ. ಸೀಡ್ಲೆಸ್, ನಿನ್ನ ಕತೆ ಮುಗೀತು.
ಅಮ್ಮ,
ದೇವ್ರೆ ದೇವ್ರೆ, ನಾನು ಯಾರಿಗೂ ಏನು ಮೋಸ ಮಾಡಿಲ್ಲ. ನನಗೆ ಯಾಕೆ ಇಷ್ಟು ದೊಡ್ಡ ಶಿಕ್ಷೆ ಪರಮಾತ್ಮ? ಭಗವಂತ ಕಾಪಾಡು.
ಎಲ್ಲಿದೆಯೋ ಅಲ್ಲಿಂದ ಬೇಗನೆ ಬಾ.
ಆಚಾರ್ಯರೇ, ಏನ್ ಕರೆದಿದ್ದು?
ನಿನಗೆ ಆಪತ್ತು ತಪ್ಪಿದ್ದಲ್ಲ. ಆ ಸೀಡ್ಲೆಸ್ ಎಂಬ ವ್ಯಕ್ತಿ ಯಾವುದೋ ದೇವರ ಮೊರೆ ಹೋಗಿದ್ದಾನೆ.
ಆ ದೇವರು ಯಾವುದು ಆಚಾರ್ಯರೇ?
ಮನುಷ್ಯ ಸತ್ತ ನಂತರ ಮನುಷ್ಯನ ಆತ್ಮ ಯಾರ ಬಳಿ ಹೋಗಿ ಸೇರುತ್ತದೆಯೋ ಆ ದೇವರ ಮೊರೆ ಹೋಗಿದ್ದಾನೆ.
ದೈವ ಶಕ್ತಿಯ ವಿರುದ್ಧ ಸಂಚು ರೂಪಿಸುವ ಪ್ರತಿಯೊಂದು ದುಷ್ಟ ಶಕ್ತಿಗೂ ಕೊನೆಗೆ ಪ್ರಾಪ್ತಿಯಾಗುವುದು ಇದೇ ಗತಿ. ಹರ ಹರ ಮಹಾದೇವ್.